ಮ್ಯಾನ್ಮಾರ್ನಲ್ಲಿ ಭೀಕರ ಭೂಕಂಪನದಿಂದಾಗಿ ವ್ಯಾಪಕ ಹಾನಿ ಸಂಭವಿಸಿದೆ. ಮಾರ್ಚ್ ಇಪ್ಪತ್ತೈದು ರಂದು ಮ್ಯಾಂಡಲೆಯ ಬಳಿ ಸಗಿಂಗಿನಿಂದ ಶಿಮೋತ್ ಕಿಲೋಮೀಟರ್ ವಾಯುವ್ಯಕ್ಕೆ ಜೆಟ್ ಪಾಯಿಂಟ್ ಸೆರೆ ತೀವ್ರತೆಯ ಭೂಕಂಪ ಸಂಭವಿಸಿತು. ನಂತರ ಏಳು ಪಾಯಿಂಟ್ ಸೆ ತೀವ್ರತೆಯ ಭೂಕಂಪನವೂ ಸಂಭವಿಸಿದೆ. ಕನಿಷ್ಠ ಬಿಖಚಿಪೋ ಜನರು ಸಾವನ್ನಪ್ಪಿದ್ದಾರೆ ಮತ್ತು ಚೇಟಟ್ ಸಂಚಿಗಿ ಜನರು ಗಾಯಗೊಂಡಿದ್ದಾರೆ. ಮೃತರ ಸಂಖ್ಯೆ ಇನ್ನೂ ಹೆಚ್ಚಾಗಬಹುದು ಎಂದು ಯುಎಸ್ಜಿಎಸ್ ಎಚ್ಚರಿಸಿದೆ. ಮ್ಯಾಂಡಲೆಯಲ್ಲಿ ಕಟ್ಟಡಗಳು, ಸೇತುವೆಗಳು ಮತ್ತು ರಸ್ತೆಗಳು ಕುಸಿದಿರುವುದು ಸೇರಿದಂತೆ ವ್ಯಾಪಕ ವಿನಾಶದ ವರದಿಗಳು ಬಂದಿವೆ. ನೇಪಿಯಡಾದಲ್ಲಿರುವ ಛನ್ ಹಾಸಿಗೆಗಳ ಆಸ್ಪತ್ರೆ ತೀವ್ರ ಹಾನಿಗೊಳಗಾಗಿದೆ. ಅಜಾಂಡನ ಪ್ಯಾಂಕಾಕ್ನಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಹಪ್ಸುಬ್ ಅಂತಸ್ತಿನ ಗಗನಚುಂಬಿ ಕಟ್ಟಡ ಕುಸಿದು ಕನಿಷ್ಠ ಚೆಡೆ ಜನರು ಸಾವನ್ನಪ್ಪಿದ್ದಾರೆ ಮತ್ತು ಡಜನಗಟ್ಟಲೆ ಜನರು ನಾಪತ್ತೆಯಾಗಿದ್ದಾರೆ. ಮ್ಯಾನ್ಮಾರ್ನ ಮಿಲಿಟರಿ ನಾಯಕ ಅಂತಾರಾಷ್ಟ್ರೀಯ ನೆರವಿಗಾಗಿ ಮನವಿ ಮಾಡಿದ್ದು, ರಕ್ಷಣಾ ಕಾರ್ಯಗಳು ಪ್ರಗತಿಯಲ್ಲಿವೆ. ಅಮೆರಿಕ, ವಿಶ್ವಸಂಸ್ಥೆ ಮತ್ತು ಹಲವಾರು ಇತರ ರಾಷ್ಟ್ರಗಳು ಬೆಂಬಲ ನೀಡುವುದಾಗಿ ಭರವಸೆ ನೀಡಿವೆ. ಮ್ಯಾನ್ಮಾರ್ ಆಂತರಿಕ ಅಸ್ಥಿರತೆ ಮತ್ತು ಸಂವಹನ ವ್ಯತ್ಯಯಗಳನ್ನು ಎದುರಿಸುತ್ತಿರುವುದರಿಂದ ಪರಿಸ್ಥಿತಿ ತೀವ್ರವಾಗಿದೆ. ಹಾ ಬಿಕ್ಕಟ್ಟನ್ನು ಎದುರಿಸುತ್ತಿರುವ ಪ್ರದೇಶವನ್ನು ಜಗತ್ತು ಗಮನಿಸುತ್ತಿದೆ.